ನಮಸ್ಕಾರ, ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಒಮ್ಮೆ ಮುಖ್ಯ ಶಿಕ್ಷಕ ಓರ್ವ ಯುವಕನಿಗೆ ಬಂದು ನಿಮ್ಮನ್ನು ನಮ್ಮ ಈ ಶಾಖೆಯ ಘಟನಾಯಕ್ ಮಾಡಿದ್ದೇನೆ ಅಂತ ತಿಳಿಸ್ತಾರೆ. ಅದಕ್ಕೆ ಆ ಯುವಕ ಹೇಳ್ತಾರೆ, ನೋಡಿ ನಾನು ಹೇಗೋ ಶಾಖೆಗೆ ಬಂದೆ, ಆದರೆ ನೀವು ಮುಖ್ಯ ಶಿಕ್ಷಕಿ ಘಟನಾಯಕ್ ಮಾಡಿದ್ದೀರಾ, ಆದರೆ ನೀವು ಇದನ್ನು ಮಾಡಬೇಕು ಅನ್ನೋದನ್ನು ನೀವು ನಂಗೆ ತಿಳಿಸ್ಲೇ ಇಲ್ಲ, ನನ್ನ ಒಪ್ಪಿಗೆ ತಗೊಳ್ಳೇ ಇಲ್ವಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮುಖ್ಯ ಶಿಕ್ಷಕ ಹೇಳ್ತಾರೆ, ಇಲ್ಲ ನಿಮ್ಮ ಹೆಸರನ್ನು ನಾವು ಸೂಚಿಸಿ ನಾವು ಅಲ್ಲಿಗೆ ರವಾನೆ ಮಾಡಿಬಿಟ್ಟಿದ್ದೀವಿ ಕೇಂದ್ರಕ್ಕೆ, ಹಾಗಾಗಿ ನೀವು ಮುಂದುವರಿಬೇಕು ಅಂತಾರೆ. ಹಾಗಾಗಿ ಮನಸ್ಸು ಇಲ್ಲದೇ ಮುಖ್ಯ ಶಿಕ್ಷಕ ನೋವಾಗಬಾರ್ದು ಅಂತ ಅದನ್ನು ಒಪ್ಕೊತಾರೆ. ತದನಂತರ ಸಂಘದ ಅನೇಕ ವರ್ಗಗಳಲ್ಲಿ ಶಿ ಸಂಘದ ಶಿಕ್ಷಣಗಳಲ್ಲಿ ಭಾಗವಹಿಸ್ತಾ ಮುಂದೊಂದು ದಿವಸ ಅವರು ಸಂಘದ ಸರ್ಸಂಘ ಚಾಲಕರಾಗ್ತಾರೆ. ಯಾರು ಗೊತ್ತೈತೆ? ಅವರೇ ನಮ್ಮ ರಾಜೇಂದ್ರ ಪರಮ ಪೂಜನೀಯ ಸರ್ಸಂಘ ಚಾಲಕರಾದಂಥ ರಾಜೇಂದ್ರ ಸಿಂಗ್ಜಿ ಅಥವಾ ರಜ್ಜು ಭಯ್ಯಾಜಿ. ಹೀಗೆ ರಜ್ಜುಬೈನವರು ಸಂಘಕ್ಕೆ ಬಂದಿದ್ದು. ರಜ್ಜುಬೈನವರು ಇನ್ಫ್ಯಾಕ್ಟ್ ನಿಮ್ಗೆ ಹೇಳಬೇಕು ಅಂದರೆ ರಜ್ಜುಬೈನವರು ಸಹ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದರು ಅನ್ನೋಕ್ಕಿಂತ ಈ ಭಾಗದಲ್ಲಿ ಇದ್ದವರು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂಮೆಂಟ್ನಲ್ಲಿ ನಡೆದಂಥ ಒಂದು ಆಂದೋಲನದಲ್ಲಿ ರಜ್ಜುಬೈನವರು ಭಾಗವಹಿಸಿದ್ರು. ಆದರೆ ಆ ಒಟ್ಟಾರೆ ಆಂದೋಲನ ಯಶಸ್ಸು ಆಗಲಿಲ್ಲ. ಹಾಗಾಗಿ ಅದನ್ನು ಬೇಸರಗೊಂಡು ಅಲ್ಲಿರುವಂಥ ಕಾಂಗ್ರೆಸ್ನ ನಾಯಕರು ನಿಮ್ಮ ಮುಂದಿನ ನಡೆನುಡಿ ಏನು ಅಂತ ಕೇಳಿದಾಗ ಅವರಿಗೆ ಸ್ಪಷ್ಟವಾದ ಉತ್ತರ ಸಿಕ್ಕದೇ ಇದ್ದಾಗ ಕಾಂಗ್ರೆಸ್ನ ತೊರ ತೊರೆದು ಪ್ರಾಧ್ಯಾಪಕರಾಗಿದ್ದರು. ಆವಾಗ ಅಲ್ಲಿ ಸ್ಥಳೀಯ ಇದ್ದಂಥ ವಿಭಾಗದ ಪ್ರಚಾರಕರಾದಂಥ ಬಾಬುರಾವ್ ಅನ್ನೋರಿಗೆ ರಜ್ಜುಬೈನವರು ಕಾಣಿಸ್ಕೊಂಡು ಮುಂದೊಂದು ದಿವಸ ಸಂಘದ ಬಗ್ಗೆ ತಿಳ್ಕೋಬೇಕು ಅಂದಾಗ ಸಂಘದ ಅನೇಕ ವಿಚಾರಗಳನ್ನು ಅಧ್ಯಯನಗಳನ್ನು ಮೂಲಕ ಸಂಘದಕ್ಕೆ ನೇರವಾಗಿ ಹತ್ತಿರ ಬಂದರು. ಸಂಘದ ಶಾಖೆಗೆ ಹೋಗಿದ್ರು. ಆಮೇಲೆ ಘಟನಾಯಕು ಹಂತ ಹಂತವಾಗಿ ಜವಾಬ್ದಾರಿಗಳನ್ನು ತಗೊಂಡು ಸರ್ಸಂಘ ಚಾಲಕರಾಗಿದ್ದು ಇದೇ ರಜ್ಜುಬೈನವರು. ನೋಡಿ, ಎರಡು ಸಾವಿರದ ಇಸ್ವಿಲಿ ಅವರು ಆರು ವರ್ಷ ಸರ್ಸಂಘ ಚಾಲಕ ಆಗಿ ನಿವೃತ್ತಿಯಾದ ನಂತರ, ಅಂದರೆ ಕೂಸಿ ಸುದರ್ಶನ್ಜಿ ಅವರು ಮುಂದಿನ ಸರ್ಸಂಘ ಚಾಲಕರಾದ್ರಲ್ಲ, ಅವತ್ತು ಬೆಳಗ್ಗೆ ಇದು ಜವಾಬ್ದಾರಿ ಬದಲಾವಣೆಯಾಗಿ ಅವರು ನಿವೃತ್ತರಾದರು. ಎಷ್ಟು ಸರಳವಾಗಿದ್ದರು ರಜ್ಜುಬೈನವರು ಅಥವಾ ಎಲ್ಲ ಸರ್ಸಂಘ ಚಾಲಕರು ಅನ್ನೋಕ್ಕೆ, ಸಾಯಂ ಶಾಖೆಯಲ್ಲಿ ಬಂದು ಹೇಗೆ ಒಬ್ಬರು ಸಾಮಾನ್ಯ ಸ್ವಯಂ ಸೇವಕರು ಕಾ ಕಾರ್ಯಕರ್ತರು ಸಾಲಿನಲ್ಲಿ ನಿಂತ್ಕೊಂತಾರೋ ಅದೇ ಸಾಲಿನಲ್ಲಿ ರಜ್ಜುಬೈನವರು ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ್ರು. ಇದನ್ನು ನೋಡಿದಂಥವ್ರಿಗೆ ಅನೇಕರಿಗೆ ಆಶ್ಚರ್ಯ ಆಗಿತ್ತು. ಆದರೆ ಸಂಘ ಇರೋದೇ ಈ ಸರಳತೆಯಲ್ಲಿ. ಹಾಗಾಗಿ ಈ ರೀತಿಯ ಅನೇಕ ಆದರ್ಶ ಘಟನೆಗಳನ್ನು ನಾವು ಸಂಘದಲ್ಲಿ ಯಥೇಚ್ಛವಾಗಿ ನೋಡ್ಬೋದು. ಈಗ ಇಂಥ ಆದರ್ಶವಾಗಿ ಒಂದು ವಿಚಾರವನ್ನು ತಿಳಿಸ್ಕೊಟ್ಟಂಥ ರಜ್ಜುಬೈನವರ ಅನೇಕ ಘಟನೆಗಳನ್ನು ಮುಂದಿನ ದಿವಸಗಳಲ್ಲಿ ತಿಳ್ಕೊಬೋಣ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.